ಚಳ್ಳಕೆರೆ ತಾಲೂಕಿನ ತಾಲೂಕು ಆಫೀಸ್ನಲ್ಲಿ ಕಚೇರಿಗೆ ಸರಿಯಾದ ಸಮಯಕ್ಕೆ ಆಗಮಿಸದ ಅಧಿಕಾರಿಗಳಿಗೆ ಗುಲಾಬಿ ಹೂ ಕೊಟ್ಟು ಸ್ವಾಗತ ಕೋರುವ ಕಾರ್ಯಕ್ರಮ. ಹೌದು, ಚಳ್ಳಕೆರೆ ತಾಲೂಕು ಕಚೇರಿಯಲ್ಲಿ ಬೆಳಗ್ಗೆ 10:30ಕ್ಕೂ ಸಮಯಕ್ಕೆ ಕಚೇರಿಗೆ ಆಗಮಿಸುವಂತಹ ಅಧಿಕಾರಿಗಳಿಗೆ ಕಚೇರಿಯ ವೇಳೆ ಸಮಯಕ್ಕೆ ಬಾರದೇ ಇರುವ ಹಾಗೂ ಕಚೇರಿಯ ವೇಳೆ ಲೇಟಾಗಿ ಬರುವ ಅಧಿಕಾರಿಗಳಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ವತಿಯಿಂದ ಚಳ್ಳಕೆರೆ ತಾಲೂಕು ಸಮಿತಿ ಹಾಗೂ ಚಳ್ಳಕೆರೆ ನಗರದ ಪದಾಧಿಕಾರಿಗಳು, ರಾಜ್ಯ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯರಾದ ಸಿ ಮಹೇಶ್ ನಗರಂಗೆರೆ ಇವರ ನೇತೃತ್ವದಲ್ಲಿ ಗುಲಾಬಿ ಹೂ ಕೊಟ್ಟು ಸ್ವಾಗತ ಕೋರಲಾಯಿತು.
ಇವತ್ತು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ತಾಲೂಕು ಕಚೇರಿ ಮುಂದಿದೆ. ನಾವು ಇವತ್ತು ಸರ್ಕಾರಿ ನೌಕರರು ಸಮಯಕ್ಕೆ ಸರಿಯಾಗಿ ಹಾಜರಾಗುತ್ತಿದ್ದಾರೆ. ಅದಕ್ಕೆ ನಾವು ಇವತ್ತು ಪುಷ್ಪ ಒಂದು ಗುಲಾಬಿಯನ್ನು ಕೊಡ್ತಾ ಅವ್ರ ಸ್ವಾಗತಿಸೋಣ. ಒಂದು ಸ್ವಾಗತ ಕಾರ್ಯಕ್ರಮ ನಾವೊಂದು
ನಮಸ್ಕಾರ.
ಸ್ವಾಗತ ಮಾಡಿ ಸಾರು ಬರ್ತಾ ಇದ್ದಾರೆ. ಸರ್, ತಗೊಳ್ಳಿ, ಹೂವು ತಗೊಳ್ಳಿ, ಹೂವು ತಗೊಳ್ಳಿ. ಸ್ವಾಗತ ಮಾಡ್ತಾ ಇದೀವಿ ಸರ್ ನಿಮಗೆ. ನೋಡಿ, ಕಚೇರಿ ವೇಳೆ 10:45 ಆಗಿದೆ. ಒಳ್ಳೇದು ಸರ್. ಎಲ್ಲ ಈಗ ಮೀಟಿಂಗ್ ಎಲ್ಲ ಇರುತ್ತೆ ಸರ್. 10:45 ಆಗಿದೆ. ಐದು ಸರ್.
ಮೀಟಿಂಗ್ ಇತ್ರಿ ಅಲ್ಲಿ.
ಅಲ್ಲ, ಇರ್ಬೋದು, ನಾನು ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇಲ್ಲ. ನಿಮ್ದು ದಿನನಿತ್ಯ ಕಾರ್ಯಕ್ರಮಗಳು ಇರ್ತದೆ ಸರ್, ಕಚೇರಿ ಕಾರ್ಯಕ್ರಮಗಳು ಇರ್ತದೆ, ಕೆಲಸಗಳು ಇರ್ತದೆ, ಅದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ನಿಮ್ಮನ್ನೇ ಇವಾಗ ಸ್ವಾಗತ ಮಾಡ್ತಾ ಇದ್ದೀನಿ, ನಿಮ್ಮನ್ನ ಏನು ಅಂತ ಇಲ್ಲ. ನಾಡ ಕಚೇರಿಯ ಸಿಬ್ಬಂದಿ ಕಾಂತರಾಜ್ ಅಂತೇಳಿ ಸ್ವಾಗತ ಮಾಡಿ ಕೊಡಿ, ಸ್ವಾಗತ ಕೊಡಿ. ಒಳ್ಳೇದು, ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ಒಳ್ಳೆ ಸಮಯಕ್ಕೆ ಬಂದಿದ್ದೀರಾ. ಅಲ್ಲ, ಒಟ್ಟೆ ನೀವು ಒಳಗೆ ನಾವೆಲ್ಲ ನೋಡ್ಕೊಂಡ್ ಬಂದ್ವಿ, ಯಾರು ಒಳಗಡೆ ಇದ್ದಾರೆ. ಒಂದು ನಿಮಿಷ ಬನ್ನಿ ಸರ್. ಹಾಗೆ ತಾಲೂಕು ಅಧ್ಯಕ್ಷ ಇವರು ಶ್ರೀನಿವಾಸ್ ಅಂತ. ಸರ್, ಕಚೇರಿ ಸಮಯ ಎಷ್ಟು? ಸರ್, ಕಚೇರಿ ಸಮಯ ಎಷ್ಟು?
9:45.
9:45, ಸಾರಿ. 9:40.
ಈಗಾಗಲೇ ಅಟೆಂಡೆನ್ಸ್ ಹಾಕಿ ಕೋರ್ಟ್ ಡ್ಯೂಟಿ.
ಒಳ್ಳೇದು, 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 ಒಳ್ಳೇದು.
ಫೈಲ್ ಕೊಟ್ಟು ಈಗ ಎಂಟ್ರಿ.
ಇವರು ಕೊಟ್ಟಿದ್ವಿ. ಬನ್ನಿ, ಹೋಗಿ, ಬನ್ನಿ, ಪರವಾಗಿಲ್ಲ.
ಏನು?
Thank you. ಸ್ವಾಗತ ಮಾಡ್ತಾ ಇದ್ದೀವಿ.
ನಿಮ್ಮನ್ನೇ ಅಂತಿಲ್ಲ.
ನಿಮ್ಮನ್ನೇ ಅಂತ ಇಲ್ಲ. ಚಳ್ಳಕೆರೆಯ ತಾಲೂಕು ಕಚೇರಿಗೆ ನಾನು ಭೇಟಿ ಮಾಡಿದ್ದೀವಿ. ಯಾಕೆ ಭೇಟಿ ಮಾಡಿದ್ದೀವಿ ಅಂದರೆ, ನಮ್ಮ ಒಂದು ಕಾರ್ಯಕ್ರಮ ಇನ್ನು ಮುಂದೆ ಎಲ್ಲ ಕಚೇರಿಗಳಲ್ಲಿ ಸರಿಯಾದ ಸಮಯಕ್ಕೆ ಬರುವಂತಹ ಅಥವಾ ಆ ಸಮಯ ಮೀರಿ ಬರುವಂಥವರಿಗೆ ಆ ಕೆಲಸದ ವೇಳೆ ಏನು ನಿಗದಿಪಡಿಸಿದೆ ಸರ್ಕಾರ, ಆ ನಿಟ್ಟಿನಲ್ಲಿ ಕೆಲಸವನ್ನು ನಿರ್ವಹಿಸಬೇಕು. ಆ ನಿಟ್ಟಿನಲ್ಲಿ ಬರುವಂತಹ ಅಧಿಕಾರಿಗಳಿಗೆ ನಾವು ಇವಾಗ ಸ್ವಾಗತವನ್ನು ಕೋರುವಂಥ ಕಾರ್ಯಕ್ರಮವನ್ನು ಇವತ್ತು ಈ ದಿನ ಚಿತ್ತೂರು ಜಿಲ್ಲೆಯ ಚಳ್ಳಕೆರೆ ತಾಲೂಕಿನಲ್ಲಿ ಹಮ್ಮಿಕೊಂಡಾಗಿದೆ. ನೀವು ಗಮನಿಸಿದ್ದೀರಾ, ಇವತ್ತು ಮುಖ್ಯ ಅಧಿಕಾರಿಗಳೇ ಸಮಯಕ್ಕೆ ಸರಿಯಾಗಿ ಲೇಟಾಗಿ ಬರ್ತಾ ಇದ್ದಾರೆ. ಅದಕ್ಕೆ ನಾವು ಅವರಿಗೆ ಸ್ವಾಗತವನ್ನು ಕೋರಿದ್ದೇವೆ.